ಚಿಕ್ಕ ಯಜಮಾನ ಅವನಲ್ಲ ಅವನಷ್ಟು ರೇಪ್ ಇಶ್ ಯಾವನು ಇಲ್ಲ ಮಕ್ಕಳು ಕೂಡ ಇದೇ ಬಾಳೆ ಅಂತ ಅಲ್ಲೊಂದಷ್ಟು ಜನ ಆಟೋ ಡ್ರೈವರ್ಗಳು ಆ ಕೆಲಸ ಮಾಡೋರು ಇನ್ಫಾರ್ಮ್ ಮಾಡಿಸು ಯಾರಾದ್ರೂ ಒಂಟಿ ಮಹಿಳೆ ಸಿಕ್ಕಿದ್ರೆ ಯಾರಾದ್ರೂ ಕಷ್ಟ ಅಂತ ಕೂಡ ಆದ್ರೆ ಅವ್ರ ತನಕವಾಗಿ ಒಂದು ಲಾಡ್ಜಲ್ ಪಡ್ಕೋದು ಆಮೇಲೆ ಈ ಗುಳಿನ ರೇಪ್ ಮಾಡಕ್ಕೆ ಬಿಡೋದು ಈ ಇಷ್ಟು ದೊಡ್ಡ ಸರಣಿ ಅತ್ಯಾಚಾರಗಳು ಸರಣಿ ಕೊಲೆಗಳು ಅದನ್ನ ಅಕ್ರಮವಾಗಿ ಮುಚ್ಚಾಕಿರೋದು ಯಾರು ಅಂತ ಸ್ಪಷ್ಟವಾಗಿ ಆ ಭೀಮಾ ಇದನ್ನ ಮುಚ್ಚಿದಂತ ಭೀಮಾ ಸ್ಪಷ್ಟವಾಗಿ ಪೊಲೀಸರ ಮುಂದೆ ಕಂಪ್ಲೇಂಟಲ್ಲಿ ತದನಂತರ ಮ್ಯಾಜಿಸ್ಟ್ರೇಟ್ ಮ್ಯಾಜಿಸ್ಟ್ರೇಟ್ ಅವರ ಮುಂದೆ ತನ್ನ ಹೇಳಿಕೆಯಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಸೊ ಪ್ರೈಮಾಫಿಷಿಯಾ ಈ ಕೊಲೆ ಯಾರು ಮಾಡಿದ್ರು ಯಾರು ರೇಪ್ ಮಾಡಿದ್ರು ಎಲ್ಲ ಸ್ಪಷ್ಟವಾಗಿದೆ ಪೊಲೀಸ್ ಅವರ ಆ್ಯಕ್ಷನ್ ಒಂದೇ ಅವಶ್ಯಕತೆ ಇರೋದು ಜೊತೆನಲ್ಲಿರೋ ಹೂತಿರುವಂಥ ಶವಗಳನ್ನ ತೆಗೆದು ಈ ಸರಣಿ ಕೊಲೆ ರೇಪ್ ಆಮೇಲೆ ಇದರ ಮಾಲೀಕ ಅನ್ನ ಅತ್ಯಾಚ ಅವಶ್ಯಕತೆ ಎಲ್ಲ ಎದುರುಗಡೆನೆ ಇದ್ದಾನೆ ಮಾಲೀಕ ಯಾರ ಮಾಲೀಕ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು ಆದ್ರೆ ಪೊಲೀಸರು ಸರ್ಕಾರ ಈ ಮಾನಗೇಡಿ ಈ ಕೊಲೆ ಅತ್ಯಾಚಾರಗಳು ಅತ್ಯಾಚಾರಗಳ ಮಾಡ್ದವ್ರನಾ ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಲ್ವಾ ನಿಮ್ಗೆ ಹ ಎಷ್ಟು ದೊಡ್ಡ ಮಾನಗೇಡಿಗಳು ಇವರು ಈ ಕೊಲೆಗಳನ್ನ ಯಾವುದೇ ಭಯ ಇಲ್ಲದೆ ಅತ್ಯಾಚಾರಗಳನ್ನ ಯಾವುದೇ ಬದುಕಿಲ್ಲದೆ ಅವನು ಚಿಕ್ಕ ಯಜಮಾನ ಅವನಲ್ಲ ಅವನಷ್ಟು ರೇಪಿಸ್ಟ್ ಯಾವನು ಅಂತೆ ಚಿಕ್ಕ ದಣಿ ಅಂತ ಅವನಿಗೆ ಎಲ್ಲಾರು ಚಿಕ್ಕ ದಣಿ ಅಂತ ಯಾವ ದಣಿರಿ ಅವನು ಯಾವ ದಣಿ ಅವನು ಮನುಷ್ಯನ ಅವನು ಇಷ್ಟು ರೇಪ್ಗಳಿಗೆ ಅವನೇ ಕರಿಮಾಣಿ ಮಾಲೀಕ ಯಾರ ಮಾಲೀಕ ಅಂದ್ರೆ ಇಷ್ಟೇ ರೇಪ್ಗಳು ಅವನು ಅವನ ಮಕ್ಕಳು ಅವನ ಮಕ್ಕಳು ಕೂಡ ಇದೇ ಬಾಳೆ ಅಂತ ಅಲ್ಲೊಂದಷ್ಟು ಜನ ಆಟೋ ಡ್ರೈವರ್ಗಳು ಆ ಕೆಲಸ ಮಾಡೋರು ಇನ್ಫಾರ್ಮರ್ಸ್ ಯಾರಾದರೂ ಯಾರಾದ್ರೂ ಒಂಟಿ ಮಹಿಳೆ ಸಿಕ್ಕರೆ ಯಾರಾದ್ರೂ ಕಷ್ಟ ಅಂತ ಗೊತ್ತಾದ್ರೆ ಅವ್ರನ್ನ ಕರ್ಕೊಂಡೋಗಿ ಒಂದು ಲಾಡ್ಜಲ್ಲಿ ಮಡಗೋದು ಆಮೇಲೆ ಈ ಗೂಳಿನ ರೇಪ್ ಮಾಡಕ್ಕೆ ಬಿಡೋದು ಈ ಎಲ್ಲ ವಿಚಾರ ಇಡೀ ಧರ್ಮ ಇಡೀ ಧರ್ಮಸ್ಥಳದ ಸುತ್ತಮುತ್ತ ಸಾರ್ವಜನಿಕರಿಗೆ ಸ್ಪಷ್ಟವಾಗಿ ಗೊತ್ತಿದೆ ಇವ್ರ ವಿರುದ್ಧ ಯಾರು ದನಿ ಮಾಡಿಲ್ಲ ಅಷ್ಟು ಬಿಟ್ರೆ ಷ್ಟು ಜನ ಧ್ವನಿ ಮಾಡಿದ್ರು ಅವ್ರಗಳ ವಿರುದ್ಧ ಇವ್ರ ಕೇಸುಗಳು ಹಾಕೋದು ಅವ್ರಗಳಿಗೆ ಕಾಟ ಕೊಡೋದು ಇನ್ನೊಂದ್ ಅಷ್ಟು ಜನಕ್ಕೆ ಆಸಿಡ್ ಹಾಕೋದು ಇನ್ನೊಂದಷ್ಟು ಜನ ಕೊಲೆ ಮಾಡಿಸೋದು ಇನ್ನೊಂದಷ್ಟು ಜನ ಗಾಯ ಮಾಡಿಸೋದು ಆಮೇಲೆ ಇಷ್ಟಕ್ಕೂ ನಮ್ಮ ವಿಚಾರ ಏನು ಅಂತಂದ್ರೆ ಇಷ್ಟೆಲ್ಲಾ ನಡೀತಾ ಇದ್ರು ಸರ್ಕಾರ ಪೊಲೀಸರು ಇನ್ನು ಈ ಕೊಲೆಗಾರರಿಗೆ ಅತ್ಯಾಚಾರಿಗಳಿಗೆ ರೆಡ್ ಕಾರ್ಪೆಟ್ ಹಾಕಿ ಇನ್ನು ಇವ್ರನ್ನ ಟ್ರೀಟ್ ಮಾಡ್ತಾರ ನೋಡಿದ್ರೆ ಮಾನ್ಗೇಡಿ ಸರ್ಕಾರ ಹಾ ಬಿಕಾಸ್ ಇವ್ರ ಹತ್ರ ಹಣ ಇದೆ ಆಮೇಲೆ ಇವ್ರು ಯಾರು ಆಮೇಲೆ ಈ ಈ ಮಾನಗೇಡಿಗಳ ಈ ಈ ಕೊಲೆಗಾರರ ಕೊಲೆಗಾರರು ಯಾರಿದ್ದಾರೆ ಈ ಅತ್ಯಾಚಾರಿಗಳು ಯಾರಿದ್ದಾರೆ ಅವನು ಚಿಕ್ಕದಣಿ ಅವನಲ್ಲ ಅವರ ಅಪ್ಪ ಅವರ ಅಪ್ಪನೂ ಇದೆ ಬಾಳೆ ಅಂತೆ ಮೂಲತಃ ಇವ್ರು ಯಾರೂ ಕೂಡ ಹಿಂದೂಗಳಲ್ಲ ಆದರೆ ದೇವಸ್ಥಾನ ಆ ಶಿವನ ದೇವಸ್ಥಾನವನ್ನು ಇವರು ತಮ್ಮ ಕಂಟ್ರೋಲ್ ತಗೊಂಡು ಮೂರುವರೆ ಸಾವಿರ ಎಕರೆ ಎಂಟೈರ್ ರಿಯಲ್ ಎಸ್ಟೇಟ್ ಅಕ್ಕಪಕ್ಕ ಫುಲ್ಲು ಯಾರದು ಜಮೀನು ಇರಬಾರ್ದು ಆ ಜಮೀನುಗಳನ್ನು ಹಾಕಲ್ತಾರೆ ಕಂಡವ್ರ ಹೆಣ್ಮಕ್ಳನ್ನ ಬಿಡೋಲ್ಲ ಅವ್ರನ್ನ ಎತ್ತಾಕೊಂಬಂದು ಕೂಡ ಹಾಕಿ ಅತ್ಯಾಚಾರ ಮಾಡಿ ಆಮೇಲೆ ಇದು ಊಟ ಆಸಿಡ್ಗಳು ಹಾಕೋದು ಕೊಲೆ ಮಾಡಿಸೋದು ವೆರಿ ಕಾಮನ್ನು ಆಮೇಲೆ ಇವರು ಹಿಂದುಗಳ ಹಿಂದೂಗಳಲ್ಲ ಜೈನರು ನೋಡ್ರಿ ಒಬ್ಬ ಜೈನರಲ್ಲಿ ಸಾಮಾನ್ಯವಾಗಿ ಒಂದು ನೊಣವನ್ನು ಹೊಡಿಲಿಕ್ಕೂ ಕೂಡ ಯೋಚನೆ ಮಾಡ್ತಾರೆ ಇಂಥ ದೊಡ್ಡ ಕೊಲೆ ಪಾತಕರು ಆ ಸಮುದಾಯದಲ್ಲಿದ್ದಾರೆ ಆಮೇಲೆ ಯಾವುದೇ ಭಯ ಇಲ್ಲ ಇವ್ರಿಗೆ ಯಾವುದೇ ಭಯ ಇಲ್ಲ ಆತಂಕ ಇಲ್ಲ ಈ ಚಿಕ್ಕದಣಿ ಅವರಪ್ಪ ಇದ್ದಾನಲ್ಲ ಅವನು ಇದೆ ಬಾಳೆ ಅಂತೆ ನನಗ್ಯಾರ ಹೇಳಿದ್ರು ಇವ್ರಪ್ಪ ಆಸತ್ತಿದ್ದು ಎಚ್ ಐ ವಿ ಏಡ್ಸಿಂದ ಅಂತ ಎಷ್ಟರ ಮಟ್ಟಿಗೆ ನಿಜ ಖಂಡಿತ ಆ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಯಾಕಂದ್ರೆ ಈ ಚಾಳಿ ಇದೆಯಲ್ಲ ಹೆಣ್ಮಕ್ಳನ್ನ ಹೋಗೋದು ರೇಪ್ ಮಾಡೋದು ಬರೀ ಈ ಚಿಕ್ಕದಣಿ ದೊಡ್ಡ ದಣಿ ಅವ್ರ ಮಕ್ಕಳೇ ಅಲ್ಲ ಅವ್ರ ಅಪ್ಪನು ಇದೇ ಬಾಳೆ ಬಾಳ್ತಾ ಇದ್ದಂತೆ ಇಂತ ಕೇಡಿಗಳ ಕೈಗೆ ಇಂಥ ಅತ್ಯಾಚಾರಿಗಳ ಕೈಗೆ ಇಷ್ಟು ದೊಡ್ಡ ಆ ಜ ಸಾಮಾನ್ಯ ಜನರ ಭಕ್ತಿ ಭಾವ ಇರುವಂತ ಜಾಗನ ಸರ್ಕಾರ ಕೊಟ್ಟು ಈ ರೇಪಿಸ್ಟ್ಗಳ ಕೈಗೆ ಉಂಡಿಗೆ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಬೀಳ್ತದೆ ಆ ದುಡ್ಡು ಇನ್ಸ್ಟಿಟ್ಯೂಷನ್ಸ್ ಈ ದುರಾಂಕಾರ ಕೊಲೆ ಅವ್ನ ಚಿಕ್ಕ ದಣಿನೇ ಅಂತ ಡಾನು ಎಂಟೈರ್ ಏರಿಯಾಗೆ ಅವ್ನ ಚಿಕ್ಕ ದಣಿ ಅವನಲ್ಲ ಅವನೇ ಅಂತ ಡಾನು ಅವನೇ ಅಂತ ಎಂಟೈರ್ ವ್ಯವಹಾರಗಳನ್ನ ನೋಡ್ಕೋ ಅಂತದ್ದು ಏನ್ರಿ ಈ ಬಾಳ್ ಬಾಳ್ಸ್ಬಿಟ್ರು ಹೇಳೋರು ಕೇಳೋರು ಕೂಡ ಇಲ್ವಲ್ರಿ ಇಲ್ಲಿ ಹೇಳೋರು ಕೇಳೋರು ಇಲ್ಲ ಏನೋ ಸೋಮಾಲಿಯಾ ಮಾಡ್ಕೊಣವ್ರ ಇವ್ರು ಹ ಎಲ್ಲ ವ್ಯವಹಾರ ಅವನ್ ಅವನ ಚಿಕ್ಕ ದಣಿ ಇದೆ ಅಂತೆ ಚಿಕ್ಕ ದಣಿ ಅವನು ಹೆಸರು ಚಿಕ್ಕ ದಣಿ ಅಲ್ಲ ಅವನು ಅವನೊಬ್ಬ ದೊಡ್ಡ ಅತ್ಯಾಚಾರಿ ಅವನ ಮಕ್ಕಳು ಕೂಡ ಅದೇ ಬಾಳೆ ಅಂತೆ ಸಿಕ್ ಸಿಕ್ಕಿದ ಹೆಣ್ಮಕ್ಳನ್ನ ಕೆಲಸ ಕೊಡ್ತೀವಿ ಅಂತ ಕರ್ಕೊಂಡು ಹೋಗೋದು ಅಲ್ಲಿ ಏನೋ ಬಂದ್ರೆ ಅಲ್ಲಿ ಮುಗಿದೋಯ್ತು ಕತೆ ತಪ್ಪಿ ನೋಡೋಕೆ ಚೆನ್ನಾಗಿತ್ತು ಅಂತಂದ್ರೆ ಅವ್ರ ಕತೆ ಮುಗೀತು ರೇಪ್ ಅಂತೂ ಕಂಟಿನ್ಯೂಸ್ ಆಗಿ ಒಂದು ವಾರ ದಿವಸ ರೇಪ್ ಮಾಡೋದು ಊಟ ಕೊಡೋದು ಆಮೇಲೆ ಅವ್ರನ್ನ ಕೈ ಕಲ್ ಮುರ್ದಾಕಿ ಸಾಯ್ಸಾಕಿ ಹಾಕಿ ಹಾಕಿ ಇಂತ ಈ ಅವನ್ ಯಾವನವನು ಭೀಮಾ ಅಂತ ಅವ್ನಲ್ಲ ಇಂಥ ಭೀಮಾ ಇಂತ ಭೀಮಗಳು ಸಾಕಷ್ಟು ಜನ ಇದಾರಂತೆ ಇವರು ಕೆಲಸ ಮಾಡೋಂತವ್ರು ಅಲ್ಲಿ ಸುತ್ತಮುತ್ತ ಇವ್ರಿಗೋಸ್ಕರ ಕೆಲಸ ಮಾಡೋ ಇನ್ಫಾರ್ಮರ್ಗಳೇ ಸಾವಿರಾರು ಗಟ್ಟಲೆ ಇದಾರಂತೆ ಅವ್ರ ಕೆಲಸ ಎಲ್ಲ ಇದೆ ಯಾವ್ದಾದ್ರು ಪಾರವಾಳ ಸಿಕ್ಕಿದ್ರೆ ಇದಕ್ಕೊಂಬಂದು ಇವ್ರು ಕೊಟ್ಬಿಡೋದು ಈ ಪಾರವಾಳನ ಇವರು ಕುಯ್ಕೊಂಡು ಅದನ್ನ ರೇಪ್ ಮಾಡಿ ಯಾವ ಮಟ್ಟಕ್ಕೆ ವಿಕೃತ ಇದೆ ಅಲ್ಲ ಕಳ್ರಿ ಆಮೇಲೆ ಇವ್ರಪ್ಪ ಇದನ್ನಲ್ಲ ಇವ್ರಪ್ಪ ಈ ಚಿಕ್ಕದಣಿಯವರಪ್ಪ ಅವನು ಇದೆ ಬಾಳೆ ಅಂತೆ ದಿಸ್ ಇಸ್ ವಾಟ್ ಆಟ್ ಪೀಪಲ್ ಆರ್ ಟೆಲ್ಲಿಂಗ್ ಓಪನ್ಲಿ ಆಮೇಲೆ ಲಂಕೇಶ್ ಪತ್ರಿಕೆ ಲಂಕೇಶು ಹಾಯ್ ಬೆಂಗಳೂರು ಓಪನ್ ಆಗಿ ಬರ್ದವ್ರೆ ನಾವು ಯಾವ್ದ್ರ ಮೇಲೆ ನಾವು ಇಟ್ಕೊಂಡವ್ರ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಲಂಕೇಶ್ ಪತ್ರಿಕೆ ಓಪನ್ ಆಗಿ ಬರೆದಿದೆ ಲಂಕೇಶ್ ರಿಟರ್ನ್ ಓಪನ್ಲಿ ದಟ್ ಇವರು ಮಾಫಿಯಾ ಇವರುಗಳು ಅಲ್ಲಿ ಆ ಜಾಗನ ಮಡ್ಕೊಂಡಿರೋದು ದುಡ್ಡು ಸಂಪಾದನೆ ಮಾಡಿ ಇನ್ಸ್ಟಿಟ್ಯೂಟ್ ಗಳು ಮಾಡ್ಕೊಂಡು ರೇಪ್ ಗಳು ಮಾಡೋಕೆ ಇವ್ರದೇ ಒಂದ್ ಮಾಫಿಯಾ ಇದೆ ಈ ಏರಿಯಾ ಸಂಪೂರ್ಣವಾಗಿ ರಿಪಬ್ಲಿಕ್ ಆಗಿದೆ ಆಮೇಲೆ ಇವರು ಹಿಂದೂಗಳಲ್ಲ ಜೈನ್ ಲೆಕ್ಕಾಕಲ್ರಿ ಒಬ್ಬ ಜೈನ್ ಜೈನ ಒಂದು ನೊಣನ ಹೊಡಿಲಿಕ್ಕೆ ಯೋಚನೆ ಮಾಡ್ತಾರೆ ಅಂಥದ್ರಲ್ಲಿ ಈ ಪಾಪಿಗಳು ಕಂಡೋರ್ ಹೆಣ್ಮಕ್ಳನ್ನ ಎತ್ತಕಂಬಂದು ರೇಪ್ ಮಾಡಿ ಮಜಾ ಮಾಡಿ ಅವ್ರ ಬಾಡಿನ ಬಾಡಿನ ಎಷ್ಟು ಬೇಕಷ್ಟು ಅನುಭವಿಸಿ ಆಮೇಲೆ ಅವರನ್ನು ಕೊಲೆ ಮಾಡಿ ಮೂಟೆ ತು ಬಿಸಾಕಿ ಪೊಲೀಸ್ ಅವ್ರಿಗೆ ಮಾಮೂಲಿ ಕೊಟ್ಕೊಂಡು ಒಳ್ಳೆ ರಾಕ್ಷಸ ತರ ಮಾಡ್ತಾ ಮಾಡ್ತಾರ ಇವರು ನಿಜವಾಗ್ಲೂ ಈ ಯೋಗ್ಯರ ಕೈಯಲ್ಲಿ ಆ ಜಾಗ ಇರ್ಬೇಕಾ ಆ ಸುತ್ತಮುತ್ತಿನ ಜನ ತುಂಬಾ ನೊಂದೋಗ್ಬಿಡಿದ್ದಾರೆ ಯಾವ ಮಟ್ಟಕ್ಕೆ ನೊಂದೋಗ್ಬಿಟ್ಟಿದ್ದಾರೆ ಅಂತಂದ್ರೆ ಈ ರಾಕ್ಷಸರ ನಾಶ ಆಗಲೇಬೇಕು ಅನ್ನೋ ಮಟ್ಟಕ್ಕೆ ನೊಂದೋಗ್ಬಿಟ್ಟಿದ್ದಾರೆ ಬಟ್ ಸಮಯ ಬರ್ಬೇಕು ಬಂದಿದೆ ದ ಥಿಂಗ್ಸ್ ವಿಲ್ ಡೆಫಿನೆಟ್ಲಿ ಹ್ಯಾಪನ್ ನಮ್ ವಿಚಾರ ಏನು ಅಂತಂದ್ರೆ ಲೆಕ್ಕ ಹಾಕಳ್ರಿ ಈ ಚಿಕ್ಕದಣಿ ಅವ್ರ ಅಪ್ಪ ಇದನಲ್ಲ ಆ ಹಲಕಟ್ಟು ಎಚ್ ಐ ವಿ ಸತ್ನಂತೆ ಲೆಕ್ಕ ಹಾಕಳಿ ಇನ್ನೆಷ್ಟು ಜನ ರೇಪ್ ಮಾಡಿದ್ರೆ ಅವ್ನಿಗೆ ಏಡ್ಸ ಬಂದಿರಬಹುದು ದಿಸ್ ಇಸ್ ವಾಟ್ ಸಂಬಡಿ ಟೋಲ್ ಮಿ ಏನ್ರಿ ಇಂತ ವಂಶ ಪಾರಂಪರಿ ರಾಕ್ಷಸರ್ಗಳನ್ನ ಈ ಸಮಾಜ ಸಾಕ್ತಾ ಇದೆ ಕಿಂಚಿತ್ತು ಬೆಲೆ ಕೊಡಲ್ಲ ನಿನ್ನೆಯಿಂದ ಸರ್ಕಾರದಲ್ಲಿರೋ ಬ್ರೋಕರ್ಗಳು ಐನೂರು ಕೋಟಿ ಆಫರ್ ಅಂತ ಲೆಕ್ಕಾಕಳಿ ಇವ್ರ ಹತ್ರ ಎಷ್ಟು ಫೋರ್ ಟ್ವೆಂಟಿ ಕಾಸಿದ್ರೆ ಸರ್ಕಾರಕ್ಕೆ ಐನೂರು ಕೋಟಿ ಆಫರ್ ಮೇಲೆ ಏನು ಕ್ರಮ ಮಾಡಬೇಡಿ ಅಂತ ಸರ್ಕಾರದ ಬ್ರೋಕರ್ಗಳು ಐನೂರು ಕೋಟಿ ಡೀಲ್ ಆ ಇವನು ಯಾರೋ ಅದೇ ಭೀಮಾ ಕೊಟ್ಟಿರೋ ಕಂಪ್ಲೇಂಟ್ ಸರ್ಕಾರ ಮತ್ತೆ ಪೊಲೀಸರು ಏನು ಆಕ್ಷನ್ ಮಾಡಿದ್ರೆ ಬ್ರೋಕರ್ಗಳು ಸರ್ಕಾರದಲ್ಲಿರೋ ರಾಜಕಾರಣಿಗಳಿಗೆ ಐನೂರು ಕೋಟಿ ಆಫರ್ ಅಂತೆ ಲೆಕ್ಕ ಹಾಕಳಿ ಆಮೇಲೆ ಬ್ಯಾಕಪ್ ಪ್ಲಾನ್ ಏನು ಅಂತಂದ್ರೆ ಪಾಸ್ಪೋರ್ಟ್ ಗೀಸ್ಪೋರ್ಟ್ ಅಲ್ಲಿ ರೆಡಿ ಮಾಡ್ಕೊಂಡು ಅಕಸ್ಮಾತ್ ಏನೋ ಜಾಸ್ತಿ ಟೈಟ್ ಆಗಿದ್ರು ಓಡೋದಕ್ಕೆ ಪ್ರೈವೇಟ್ ಜೊತೆ ಎತ್ಕೊಂಡು ಈ ಮಂಗ್ಳೂರಿಂದ ಓಡೋಕೆ ಎಲ್ಲ ಮಾಡಿಟ್ಕೊಂಡವ್ರಂತೆ ಇದು ಎಲ್ಲದಕ್ಕೂ ಕೂಡ ಇದು ಒಂದು ರೀತಿಯ ಆರ್ಗನೈಸ್ ಸೋಮಾಲಿಯಾ ಮಾಫಿಯಾ ಸೋಮಾಲಿಯಾದಲ್ಲಿ ಮಾಫಿ ಆಗ್ಲಿರಲ್ವಾ ಆ ಸೋಮಾಲಿಯಾ ಕಪ್ಪು ಜನರ ಮಾಫಿಯಾ ಇಡತಂತೆ ಅವ್ರು ಯಾರಿಗೂ ಕೇರ್ ಮಾಡಲ್ಲ ಗೌರ್ಮೆಂಟ್ಗೂ ಕಾನೂನು ಏನ್ ಕೇರ್ ಮಾಡಲ್ಲ ಹೆಚ್ಚು ಕಡಿಮೆ ಅದಕ್ಕಿಂತ ವರ್ಷು ಇವರು ಒಬ್ಬ ಒಬ್ಬ ಭೀಮನ ಬಳಿ ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಹೆಣ ಅಂತಂದ್ರೆ ಈ ರೀತಿ ಭೀಮನ ಈ ರೀತಿ ಭೀಮನ್ ಭೀಮನ್ ರೀತಿ ಇರೋರು ಸುಮಾರು ಒಂದು ಐನೂರು ಜನ ಅವರಂತೆ ಇನ್ನೆಷ್ಟು ಸಾವಿರ ಹೆಣ್ಣು ಮಕ್ಕಳ ರೇಪ್ ಬ್ರೂಟಲ್ ರೇಪ್ ಸರ್ಕಾರ ನೋಡಿ ಪೊಲೀಸರು ಅದೇ ನೀವೇನೋ ಒಂದು ತಪ್ಪು ಮಾಡಿ ನಾವೇನು ಮಾಡಿಲ್ಲ ರೀ ನಾವೇನು ಮಾಡಿಲ್ಲ ಯಾವ ಅಟ್ಯಾಕ್ ಮಾಡಕ್ ಬಂದಿದ ಗನ್ಮೆನ್ ಗುಂಡ ಆರ್ಸಿದಿಕ್ಕೆ ಇಮಿಡಿಯೇಟ್ ಆಗಿ ತಾಕೊಂಡು ಹೋಗಿ ಆ ಜೈಲಲ್ಲಿ ಮೂರು ತೊಂಬತ್ತೇಳುಸ ಮೂರೂವರೆ ತಿಂಗಳು ಮಡಗವ್ರೆ ಆಹ್ಹ್ ಸರಣಿ ಕೊಲೆಗಳಾಗಿದೆ ಸರಣಿ ಅತ್ಯಾಚಾರ ಆಗಿದೆ ವಿತ್ ಎವಿಡೆನ್ಸ್ ಅಂಡ್ ಪ್ರೂಫು ಒಬ್ಬ ವಿಸಿಲ್ ಬ್ಲೋವರ್ ಒಬ್ಬ ಎಕ್ಸ್ಪೋಜರ್ ಬಂದಲ್ಲಿ ಕಂಪ್ಲೇಂಟ್ ಕೊಟ್ಟವೇ ಎಫ್ ಐಆರ್ ಆಗಿದೆ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ವಾಯಿಚ್ಛ ಹೇಳಿಕೆ ಆಗಿದೆ ರೆಕಾರ್ಡ್ ಆಗಿದೆ ಪೊಲೀಸವರು ಕರ್ನಾಟಕ ರಾಜ್ಯ ಸರ್ಕಾರ ಇಬ್ರು ಕೂಡ ಗೆಣಸ್ ಕಿಳ್ತಾ ಅವ್ರೆ ಐ ವಾಂಟ್ ಟು ಯೂಸ್ ದಿಸ್ ವರ್ಡ್ ಪೊಲೀಸ್ ಇಲಾಖೆ ಗೆಣಸ್ ಕೀಳ್ತಾ ಇದೇನೋ ಗೆಣಸ್ ಕೀಳ್ತಾ ಇದ್ದೀರಾ ಯಾವ ಯಾವಾಗ ನೋಟಿಸ್ ಕೊಡ್ತೀರಾ ಈ ಕೊಲೆಗಾರರಿಗೆ ಯಾವಾಗ ಕೊಡ್ತೀರಾ ಲೇ ಮಾಫಿ ನೀವು ಮಾಫಿ ಆಗ್ಲಾ ಹಾ ಹೇಳ್ಬೇಕಾ ಸಿದ್ದರಾಮಯ್ಯ ಹೇಳ್ಬೇಕು ನಿಮ್ಗೆ ಏ ಹೋಗ್ರ ನೋಟಿಸ್ ಕೊಡಿ ಅಂತ ಸಿದ್ದರಾಮಯ್ಯನು ಮತ್ತೆ ಅಲ್ಲಿ ಸರ್ಕಾರದಲ್ಲಿ ಯಾರು ಮುಚ್ಚಿದ್ರೆ ಮುಚ್ಚಾಕೋದು ನೋಡಿ ಯಾವ ಮಟ್ಟಕ್ಕಿದೆ ಅಂತಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಮಾಡಿದ್ರೆ ಬಿಟ್ಟಿರೋರ ಎತ್ತೋಗಿ ಜೈಲ್ಗೆ ಹಾಕಿರೋರು ಸುಮ್ಮನೆ ನಾವು ಗಾಳಿಯಲ್ಲಿ ಗುಂಡ ಹಾಕಿದಕ್ಕೆ ತೊಂಬತ್ತೇಳು ದಿವಸ ಆ ಅವನು ಅವನು ಚಿಕ್ಕದಣಿ ಅವನಲ್ಲ ದೊಡ್ಡ ರೇಪಿಸ್ಟ್ ಅಂತೆ ದೊಡ್ಡ ರೇಪಿಸ್ಟ್ ರೇಪಿಸ್ಟು ಲಂಕೇಶ್ ಆ ಮತ್ತೆ ಹಾಯ್ ಬೆಂಗಳೂರು ಆಗಿ ಬರ್ದವ್ರೆ ಏನೋ ಏನೋ ಕಿಸ್ಕೊಂಡ್ರೆ ದೊಡ್ಡ ದೊಡ್ಡ ಆರ್ಟಿಕಲ್ ಅಲ್ರೋ ಬೇಸ್ಡ್ ಆನ್ ದಟ್ ಆರ್ಟಿಕಲ್ ಈ ಮಾನ್ಗೇಡಿ ವಿಚಾರವನ್ನ ನಾನು ಓಪನ್ ಆಗಿ ಮಾತಾಡ್ತಾ ಇದೀನಿ ಕಾರಣ ಯಾಕೆ ಅಂತಂದ್ರೆ ಲಂಕೇಶ್ ಅಲ್ಲಿ ಫುಲ್ ಡಿಟೇಲ್ ಆಗಿ ಬರ್ದವ್ರೆ ಹಾಯ್ ಬೆಂಗ್ಳೂರಲ್ಲಿ ಡಿಟೇಲ್ ಆಗಿ ಬರ್ದವ್ರೆ ಮಾನ್ಗೇಡಿಗಳ ಕಂಡವ್ರ ಹೆಣ್ಮಕ್ಳನ್ನ ಎತ್ತಾಕೊಂಡೋಗಿ ಆ ರೂಮ್ಗಳಲ್ಲಿ ರೇಪ್ ಮಾಡಿ ಸತತವಾಗಿ ರೇಪ್ ಮಾಡಿ ಅವ್ರ ಪ್ರಾಣ ತೆಗೆದು ಎಷ್ಟೋ ಹೆಣ್ಮಕ್ಳನ್ನ ಸೀಮಣಾಕಿ ಸುಟ್ಟಾಕೋರೆ ಆಸಿಡ್ ಹಾಕಿ ಸುಟ್ಟಾಕೋರೇ ಏನ್ರೋ ಏನ್ರೋ ಬಂದಿರೋದು ನಿಮ್ಗೆ ಇವರು ಅಹ್ ಶಿವನ್ನ ಪೂಜೆ ಮಾಡ್ತಾವ್ರೆ ಇವರು ಹಿಂದೂಗಳಲ್ಲ ಜೈನ್ರಿ ಜೈನ್ರ ಬಿಲೀಫ್ ಪ್ರಕಾರ ಒಂದು ನೊಣವನ್ನು ಕೂಡ ಸಾಯಿಸಕ್ಕೆ ಅವ್ರ ಹಿಂದೆ ಮುಂದೆ ಸುಳಿ ತುಳಿಯುವಂತ ಆ ಸಂಪ್ರದಾಯ ಇರುವಂತ ಜೈನ ಜೈನ್ ಮುನಿಗಳು ಅಥವಾ ಜೈನ್ ಕಡೆ ಈ ಅದೇ ಆ ಜೈನ್ರ ಸಮುದಾಯದಲ್ಲಿ ಹುಟ್ಟಿ ಹೆಣ್ಣು ಮಕ್ಕಳನ್ನ ಗೂಳಿಗಳ ತರ ರೇಪ್ ಮಾಡಿ ಆ ಅವರ ಬಾಡಿಗಳನ್ನ ಸೊಮಾಲಿಯ ಸೊಮಾಲಿಯ ಏನೋ ಮಾಫಿಯಾಗಳ ಥರ ಸುಟ್ಟಾಕಿ ರಾಜಕೀಯವಾಗಿ ಎಸ್ಟಾಬ್ಲಿಷ್ ಹಾಕಿ ಆ ಉಂಡಿಗೆ ಬಂದು ದಿನ ಸಾವಿರಾರು ಏನೋ ಸಾವಿರಾರು ಲಕ್ಷಾಂತರ ರೂಪಾಯಿ ಬಂದು ಉಂಡಿಗೆ ಬೀಳ್ತದೆ ಆ ಹಣನ ಇವ್ರ ದುರಾಂಕಾರನ ಮಾಫಿಯಾನ ನಡೆಸ್ಕೊಂಡು ಹ ಪೊಲೀಸ್ ಅವ್ರಿಗೆ ಸರ್ಕಾರದಲ್ಲಿರೋರಿಗೆ ಆ ಉಂಡಿ ಕಾಸೆಲ್ಲ ಚೆನ್ನಾಗಿ ಕೊಟ್ಕೊಂಡು ಮೇಯ್ಕೊಂಡು ಚೆನ್ನಾಗಿ ಮಾಡಿಕೊಂಡು ರೇಪುಗಳು ಮಾಡಿಕೊಂಡು ಕೊಲೆಗಳು ಮಾಡಿಕೊಂಡು ಅದನ್ನು ಮುಚ್ಚಾಕೊಂಡು ಇವ್ರದೇ ಆದಂತ ನೆಟ್ವರ್ಕ್ ಮಾಡಿಕೊಂಡು ಪೊಲೀಸ್ ಅವ್ರಿಗೆ ಕಾಸು ಬೀಸಾಕಿ ನಾನು ಹೇಳ್ತೀನಲ್ಲ ಈ ಪೊಲೀಸ್ ಇಲಾಖೆಯವರನ್ನ ಬೆಂಡೆತ್ತಬೇಕ್ರಿ ಇವರುಗಳಿಂದ ಇವೆಲ್ಲ ಇಷ್ಟು ಅಧ್ವಾನ ಆಗಿರೋದು ಇಷ್ಟು ಅಧ್ವಾನ ಆಗಿದೆ ಯಾವನ್ನಾದ್ರು ಹ ಬೇರೆ ಯಾರಾದ್ರೂ ಸಾಮಾನ್ಯ ಜನ ಆಗಿದ್ರೆ ಇಲ್ಲಿವರೆಗೂ ಬಿಟ್ಟಿರ ಹ ಜೈಲ್ಗೆ ಹಾಕಿ ಅವನನ್ನು ಏನ್ ಬೇಕೋ ಮಾಡಿಬಿಟ್ರು ನೋಡಿ ಇವತ್ತು ಈ ಈ ಕೊಲೆ ಪಾತಕರು ಕೊಲೆ ಮಾಡಿದ್ರು ಕೂಡ ಯಾವುದೇ ರೀತಿಯ ಏನೋ ಕ್ರಮ ಇನ್ನೂ ಆಗಿಲ್ಲ ನ್ಯಾಷನಲ್ ಟಿವಿನಲ್ಲಿ ಲೈವ್ ಓಡ್ತಾ ಇದೆ ಇವತ್ತು ಪವರ್ ಟಿವಿ ಆ ಶಟ್ರ್ ಪವರ್ ಟಿವಿ ಇವತ್ತು ಶುರು ಹಚ್ಕೊಂಡಿದೆ ಒಂದೊಂದೇ ಮಾಧ್ಯಮಗಳು ಧ್ವನಿ ಮಾಡಕ್ಕೆ ಶುರು ಹಚ್ಕೊಂಡಿದೆ ಸರ್ಕಾರ ಮಾತ್ರ ಇನ್ನ ಮೌನವಾಗಿದೆ ಹ ಏನ್ಯಾವ ಸ್ನೇಹಿತರೆ ಈ ಚಿಕ್ಕದಣಿಯವರಪ್ಪ ಸತ್ತಿದ್ದು ಎಚ್ ಐ ವಿ ಇದೆ ಅಂತೆ ಎಂತ ಮಾನ್ಗೇಡಿ ವಂಶರು ಇದು ಹ ನಾನ್ ಇರೋದು ಕೊಲೆಗ ಕೊಲೆಗಳ ಮಾಲೀಕನ ಮಾಲೀಕನ ಅಪ್ಪನ ಬಗ್ಗೆ ಹ ಕೊಲೆಗ ಕೊಲೆಗಳು ಅತ್ಯಾಚಾರಗಳು ಮಾಡಿದ್ರಲ್ಲ ಚಿಕ್ಕದಣಿ ಚಿಕ್ಕದಣಿ ದೊಡ್ಡದಣಿ ಅವರ ಅಪ್ಪಾಗೆ ಎಚ್ ಐ ವಿ ಎಚ್ ಐ ವಿ ಸತೀದಂತೆ ಲೆಕ್ಕ ಇನ್ನಿಷ್ಟು ರೇಪ್ ಮಾಡಿರ್ಬೇಕು ಇನ್ನಿಷ್ಟು ಗೂಳಿ ತರ ಎಂತ ಕಾಮುಕ ವಿಕೃತ ಮನಸ್ಥಿತಿ ಇರುವಂತ ವ್ಯಕ್ತಿಗಳ ಕೈಗೆ ಹೋಗಿ ಅಷ್ಟು ದೊಡ್ಡ ಅಧಿಕಾರ ಕೊಟ್ಟು ಸರ್ಕಾರ ಮೌನವಾಗಿರೋ ಮೌನವಾಗಿರೋದು ನೋಡಿದ್ರೆ ನಿಜವಾಗ್ಲೂ ನಮಗೆ ನಾಚಿಕೆ ಆಗತ್ತೆ ನಾವು ಯಾವ ಯಾವ ವ್ಯವಸ್ಥೆನಲ್ಲಿ ಬದುಕ್ತಾ ಇದ್ದೀರಿ ಲಾ ಅಂಡ್ ಆರ್ಡರ್ ಕಾನೂನು ನಮ್ಮ ದೇಶದಲ್ಲಿ ಬದುಕಿದ್ಯಾ ಕರ್ನಾಟಕದಲ್ಲಿ ಬದುಕಿದ್ಯಾ ಧರ್ಮಸ್ಥಳದಲ್ಲಿ ಬದುಕಿದೆಯಾ ನಮ್ಮ ದೇಶದಲ್ಲಿ ಕಾನೂನು ಇದೆಯಾ ನಮ್ಮ ರಾಜ್ಯದಲ್ಲಿ ಕಾನೂನು ಇದೆಯಾ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಬೇಕಾಗಿದೆ ಒಂದಂತೂ ನಿಜ ಮೇಲೆ ಇರುವಂತ ಶಕ್ತಿ ಏನಿದೆ ಅದೇ ಅದೇ ಧರ್ಮಸ್ಥಳದ ಮಂಜುನಾಥ ಅದೇ ಧರ್ಮಸ್ಥಳದ ಅಣ್ಣಪ್ಪ ಖಂಡಿತ ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ ಈ ಪಾಪಿಗಳನ್ನ ಎಕ್ಸ್ಪೋಸ್ ಮಾಡ್ತಾರದು ತಗೊಂಡೋಗ ನೇಣ ಹಾಕಿದ್ರೆ ಖಂಡಿತವಾಗಿ ಅದು ಧರ್ಮಸ್ಥಳದ ಮಂಜುನಾಥನೇ ಮಾಡ್ತಾನೆ ಆ ಯಾಕಂದ್ರೆ ಹೇಳ್ತಾರಲ್ಲ ಕೊಲ್ಲುವ ದೈವಕ್ಕೆ ನ್ಯಾಯ ಕೊಡುವ ಶಕ್ತಿ ಇರುವುದಿಲ್ವೇ ಖಂಡಿತ ಕೊಟ್ಟೆ ಕೊಡುತ್ತೆ ಆ ದೈವನೇ ನ್ಯಾಯ ನ್ಯಾಯ ಕೊಡುತ್ತೆ ವಿ ಬಿಲೀವ್ ಇನ್ ಗಾಡ್ ವಿ ಬಿಲೀವ್ ಇನ್ ಮಂಜುನಾಥ ವಿ ಬಿಲೀವ್ ಇನ್ ಅಣ್ಣಪ್ಪ ಅಣ್ಣಪ್ಪನ ಮಂಜುನಾಥನೇ ನ್ಯಾಯ ಕೊಡ್ತಾನೆ ನಿಮಗೆ ನೇಣ್ ಖಂಡಿತ ಆಗ್ತಾರೆ ಆ ನಿಮ್ಮ ನಿಮ್ಮ ಹಿಂದ್ಗಡೆ ಆ ವಿಷ್ಣು ಆ ವಿಷ್ಣು ಚಕ್ರ ಇಟ್ಕೊಂಡು ನಿಮ್ಮ ಸಂಹಾರ ಮಾಡಕ್ಕೆ ಖಂಡಿತ ರೆಡಿ ಇದ್ದಾನೆ ಯಾವ ಮಟ್ಟದ ಪಾಪ ರೀ ಸಿಕ್ ಸಿಕ್ಕಿದ ಹೆಣ್ಣು ಮಕ್ಕಳನ್ನ ಎತ್ತಾಕೊಂಡು ಹೋಗಿ ಗಳ ಕೂಡ ಹಾಕಿ ಅವ್ರನ್ನ ರೇಪ್ ಮಾಡಿ ಬ್ರೂಟಲ್ ರೇಪ್ ಮಾಡಿ ಸತತವಾಗಿ ರೇಪ್ ಮಾಡಿ ಗ್ಯಾಂಗ್ ರೇಪ್ ಮಾಡಿ ಆಮೇಲೆ ಇವರು ರೇಪ್ಗಳು ಮಾಡಿದ್ಮೇಲೆ ಈ ಆಡಗಳಿರ್ತಾರಲ್ಲ ಅವರು ರೇಪ್ ಮಾಡೋರಂತೆ ಬರೀ ರೇಪ್ ರೇಪಲ್ಲ ಇವರು ರೇಪು ಇವ್ರ್ದೆಲ್ಲ ತೀಟಿ ತೀಸ್ಕೊಂಡ್ಮೇಲೆ ಆ ಆಳುಗಳಿಗೆ ಅಂಡವರ್ ಮಾಡ್ಬಾರ್ದು ಅವರು ಚೆನ್ನಾಗಿ ರೇಪ್ ಮಾಡಿ ಅವರೇ ಅಂತೆ ಸಾಯಿಸಾಕೋದು ಮಾ ಮಂಚದಲ್ಲಿ ಒಡೆದು ಬಿಸಾಕಿ ಅವ್ರಿಗೆ ಕುತ್ತಿಗೆ ಇಸ್ಕಾಕಿ ಭೀಮನಂತರ ಕೈ ಕೊಟ್ಬಿಟ್ರೆ ವಾಟ್ ಆರ್ ಬ್ರೂಟಲ್ ಮರ್ಡರ್ಸ್ ಓಕೆ ಹ ಸರ್ಕಾರ ಪೊಲೀಸರು ಇನ್ನೂ ಮೌನವಾಗಿದ್ದಾರೆ ನೋಡೋಣ ಎಲ್ಲಿವರೆಗೂ ಮೌನವಾಗಿರ್ತಾರೆ ಅಂತ ಒಂದಂತೂ ನಿಜ ಸತ್ಯ ಬೆಂಕಿ ಇದ್ದಂಗೆ ಹೊರಗಡೆ ಬರಲೇಬೇಕು ನ್ಯಾಯ ಸಿಗಲೇಬೇಕು ಸಿಕ್ಕೇ ಸಿಗುತ್ತೆ ನ್ಯಾಯ ಸಿಗಲ್ಲ ನಯ ತಗೊಳ್ಬೇಕಾಗುತ್ತೆ ತಗೋಣ ತಗೋಳ ಕಂಡವ್ರ ಮಕ್ಕಳನ್ನ ದೈಹಿಕ ಸುಖ ಮಾಡಿ ಮಾಡಿ ಇವರಪ್ಪ ಎಚ್ ಐ ವಿ ಲೆಕ್ಕ ಕಳಿ ಇಂಥ ದರಿದ್ರು ನನ್ನ ಮಕ್ಕಳು ಹ ಅಂತ ಅಂಥ ಜಾಗದಲ್ಲಿ ಕೂತ್ಕೊಂಡು ದೇವ್ರ ಬಗ್ಗೆ ಮಾತಾಡೋ ಮಾತಾಡೋವಂಥ ಕಾಮುಕ ಪಿಶಾಚಿಗಳಿವರು ಲಿಟ್ರಲಿ ಎಂಟೈರ್ ಫ್ಯಾಮಿಲಿ ಕಾಮುಕರಂತೆ ಅವನು ಅಷ್ಟೇ ಆ ಪೇಟೆಗೆ ಇಟ್ಟು ಹಾಕ್ಕೊಂಡು ಬಿಳೆ ಬಟ್ ಅವನು ದೊಡ್ಡ ಕಾಮುಕ ಏನೋ ಅದೇ ಲೇಟೆಸ್ಟ್ ಆ ಹುಡುಗಿದ್ದ ಕೇಸ್ ಆದ ಮೇಲೆ ಬೈಕ್ಗೆ ತಕ್ಕ ಮಟ್ಟಿಗೆ ಅವ್ರಂತೆ ಇವ್ರು ಕಡಿಮೆ ಅಂದರು ಈ ಆಟೋಗಳವರು ಕೆಲಸಗಳು ಮಾಡೋರು ಎಂಟೈರ್ ಇನ್ಫಾರ್ಮರ್ಸು ಯಾರಾದರೂ ಅನಾಥ ಹೆಣ್ಣು ಮಕ್ಳು ಓಡಾಡ್ತಾ ಇದ್ರೆ ಇನ್ಫಾರ್ಮೇಶನ್ ಕೊಡಬೇಕು ಯಥಾಕೋ ಇವ್ರು ರೇಪ್ ಮಾಡೋಕ್ಕೆ ಯಾವ ಮಟ್ಟದ ವ್ಯವಸ್ಥೆನಲ್ಲಿ ಜೀವನ ಮಾಡ್ತಾ ಇದೀವಿ ಗುರು ನಾವು ಥ್ಯಾಂಕ್ ಯು ಲವ್ ಯು ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ